ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಸಂಡೇ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ಕೂಡ ಒಂದು ಫಂಕ್ಷನ್ ಇದೆ, ಗೃಹ ಪ್ರವೇಶ ಇದೆ, ಹೋಗಬೇಕು. ಸೊ ಇವತ್ತಿನ ವಿಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಫಂಕ್ಷನ್ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ತುಮಕೂರಿಗೆ ಹೋಗೋದಿದೆ. ರೋಹಿತ್ಗೆ ಇವತ್ತು ನೀಟ್ ಎಕ್ಸಾಮ್ ಇದೆ. ಸೊ ಹೋಗಿದ್ದಾನೆ ಎಕ್ಸಾಮ್ ಮಾಡೋದಕ್ಕೆ. ನೀಟು ಬರೀತೀನಿ ನಾನು ಅಂತ ಅಂದ. ಸೊ ಮತ್ತು ಯಾಕೆ ಅವನು ಬರೆಯೋದನ್ನು ತಪ್ಪಿಸ್ಬೇಕು? ಮಕ್ಕಳು ಏನು ಇಷ್ಟಪಡ್ತವೆ ಅದನ್ನು ಅದಕ್ಕೆ ಎಂಕರೇಜ್ ಮಾಡೋ ಅಂಥದ್ದು ತಂದೆ ತಾಯಿ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ನೀಟು ಬರೀತೀನಿ ಅಂತ ಅಂದ. ಅದಕ್ಕೆ ಅವ್ನು ಸರಿನಪ್ಪ ಬರೆಯಪ್ಪ ಅಂತ ಹೇಳ್ಬಿಟ್ಟು ಅದಕ್ಕೂ ಅಪ್ಲಿಕೇಶನ್ ಹಾಕಿದ್ವಿ. ಇವತ್ತು ನೀಟು ಅಟೆಂಡ್ ಮಾಡೋದಕ್ಕೆ ಹೋಗಿದ್ದಾನೆ. ಹೇಳ್ಬೇಕು ಅಂದರೆ ಪ್ರತಿ ಸಾರಿ ಬ್ಯಾಂಗ್ಳೂರಲ್ಲಿ ಸೆಂಟ್ರ್ ಇರೋದು. ಸೊ ಈ ಸಲ ತುಮಕೂರಿಗೆ ಸರ್ವೋದಯ ಕಾಲೇಜಿಗೆ ರೋಹಿತ್ಗೆ ಹಾಕಿದ್ದಾರೆ. ಸೊ ಹೋಗಿದ್ದಾನೆ, ಕಳಿಸಿದ್ದೀವಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ ಮಧ್ಯಾಹ್ನ 1 ಗಂಟೆಗೆ ಸ್ಟಾರ್ಟ್ ಆಗೋಂಥದ್ದು ಎಕ್ಸಾಮು. ಆದರೆ ಅಲ್ಲಿ 11 ಗಂಟೆಗೆ ಇರಬೇಕು ಅಂತ ಹೇಳ್ಬಿಟ್ಟು ರೂಲ್ಸು. ಸೊ ಹಾಗಾಗಿ ಬೇಗ ಎದ್ದು ತಿಂಡಿ ಎಲ್ಲ ಮಾಡಿಕೊಂಡು ಆಲ್ರೆಡಿ ಹೋಗಿದ್ದಾನೆ. ನಾವು ಸಂಜೆ ಸ್ವಲ್ಪ ಅವನಿಗೆ ಒಂದೆರಡು ಬಟ್ಟೆಗಳು ಬೇಕಿತ್ತಂತೆ, ಕೊಡಿಸ್ಬೇಕು ಬನ್ನಿ ಅಂತ ಅಂದ. ಅದಕ್ಕೋಸ್ಕರ 5 ಗಂಟೆ ಮೇಲೆ ಇಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ದೇವ್ರ ಪೂಜೆ ಎಲ್ಲ ಆಯಿತು, ಕೆಲಸ ಎಲ್ಲ ಮುಗೀತು. ಹೇಳ್ಬೇಕು ಅಂತಂದರೆ ಇತ್ತೀಚೆಗೆ ಯಾವುದೇ ಡಯಟ್ನ ನಾನು ಫಾಲೋ ಮಾಡ್ತಾ ಇಲ್ಲ. ಯಾಕೆಂದರೆ ತುಂಬ ಫಂಕ್ಷನ್ ಇದೆ. ಫಂಕ್ಷನ್ಗೆ ಹೋದಾಗೆಲ್ಲ ನಿಮಗೆ ಗೊತ್ತೇ ಇದೆ, ನಾನು ಊಟ ಗೀಟ ಎಲ್ಲ ಕಟ್ ಮಾಡೋದಿಲ್ಲ. ಸೊ ಫಂಕ್ಷನಲ್ಲಿ ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಬಂದು ಆಮೇಲೆ ಒಂದು 15 ದಿವಸ ಕಳೆದ ಮೇಲೆ ನೋಡೋಣ, ಡಯಟ್ ಫಾಲೋ ಮಾಡೋಣ. ಸದ್ಯಕ್ಕೆ ಇವಾಗ ಆಗ್ತಾ ಇಲ್ಲ, ಯಾಕೆಂದರೆ ಫಂಕ್ಷನ್ ಇದೆ, ತುಂಬ ಫಂಕ್ಷನ್ಗಳಿದ್ದಾವೆ. ಸೊ ಎಲ್ಲನೂ ಅಟೆಂಡ್ ಮಾಡಲೇಬೇಕು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಡಯಟ್ನ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಳಿ ಕೆಳಗಡೆ. ಮನೆಯವ್ರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ, ಪೂಜೆ ಕೂಡ ಆಯಿತು. ಇವಾಗ ನೋಡೋಣ, ಸ್ಯಾರಿ ಹಾಕೊಳ್ಳೋದ ಡ್ರೆಸ್ ಹಾಕೊಳ್ಳೋದ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬನ್ನಿ, ಯಾವ್ದು ಹಾಕೊಳ್ಳೋದು ಅಂತ ಚೂಸ್ ಮಾಡ್ಕೊಂಡು ಬರೋಣ. ಇದಾದ ನಂತರ ಸ್ನೇಹಿತರೆ, I think ಶನಿವಾರ ಅಂತ ಅನಿಸುತ್ತೆ, ಪಾರ್ಲರ್ಗೆ ಹೋಗಿದ್ದೆ, ರಾಧಾ ಅವ್ರ ಪಾರ್ಲರ್ಗೆ. ಸೊ ತುಂಬ ದಿನಗಳಿಂದ ಅನ್ಕೋತಾ ಇದ್ದೆ, ಕೇಳ್ತಾ ಇದ್ದೆ, ಒಂದು ಫೇಶಿಯಲ್ ಮಾಡಿಕೊಟ್ಬಿಡಿ, ತುಂಬ ದಿನ ವರ್ಷಗಳೇ ಆಗಿದೆ, ತುಂಬ ವರ್ಷ ಆಗಿದೆ. ಇತ್ತೀಚೆಗಂತೂ ತುಂಬ ಬಿಸಿಲಲ್ಲಿ ಓಡಾಡಿದ್ದೀನಿ. ಸೊ ಟ್ಯಾನ್ ರಿಮೂವ್ಗೋಸ್ಕರನಾರು ಆಗಲಿ ಒಂದು ಫೇಶಿಯಲ್ ಮಾಡಿಕೊಟ್ಬಿಡಿ, ತುಂಬ ವರ್ಷಗಳಾಗಿದೆ ಅಂತ ಕೇಳಿದೆ. ಸೊ ರಾಧಾ ಅವರು ಕೂಡ ಒಂದು ಯಾವುದೋ ಮೇಕಪ್ ಇದೆ ಅಂತ ಹೊರಟಿದ್ರು, ಇನ್ನೂ ಒಂದು ಹಾಫ್ ಆನ್ ಅವರ್ ಟೈಮ್ ಇದೆ ಅಂತ, ಸರಿ ಮೇಡಮ್ ಮಾಡಿಕೊಡ್ತೀನಿ ಅಂತ ಐಬ್ರೋಸು ಮತ್ತು ಜಾಸ್ತಿ ನಾನು ನ್ಯಾಚುರಲ್ ಆಗಿರೋದೇ ಮಾಡಿಸೋದು. ಅಂದರೆ ಫ್ರೂಟ್ಸ್ದೇನೋ ಫೇಶಿಯಲ್ ಒಂದು ಮಾಡಿಕೊಟ್ರು, ತುಂಬ ಚೆನ್ನಾಗಿತ್ತು. ಸೊ ಮಸಾಜ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಮತ್ತು ಮೇಕಪ್ ಆರ್ಡ್ರುಗಳು ಕೂಡ ತುಂಬಾ ಬರ್ತಾ ಇದೆ ಇತ್ತೀಚೆಗಂತೂ ಅವ್ರಿಗೆ. ತುಂಬ ಚೆನ್ನಾಗೂ ಕೂಡ ಮಾಡಿಕೊಡ್ತಾರೆ ಮೇಕಪ್ ಎಲ್ಲ. ಸೊ ನಾನಿನ್ನೂ ಯಾವತ್ತೂ ಮಾಡಿಸಿಲ್ಲ. ಸೊ ನೋಡೋಣ, ಬಿಲ್ಡಿಂಗ್ ಓಪನ್ಗೆ ಅವ್ರ ಕೈಯಲ್ಲೇ ಒಂದು ಮೇಕಪ್ಪು ಮಾಡಿಸೋಣ, ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ. ಯಾಕೆಂದರೆ ಇವ್ರ ಮೇಕಪ್ ಕೂಡ ಹೇಗಿರುತ್ತೆ ಅಂತ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ಹೇಳಿದ್ದೀನಿ ಅವ್ರಿಗೆ. ನೋಡೋಣ, ಇನ್ನೂ ನಂದು ಟೈಮೆಲ್ಲ ಇನ್ನೂ ಯಾವುದೇ ಫಿಕ್ಸ್ ಆಗಿಲ್ಲ ಯಾವುದು ಕೂಡ. ಸೊ ಅಲ್ಲಿಂದ ಬಂದೆ ರಾಜಾರಾಮ್ಗೆ. ಶನಿವಾರ ಸುಜಿತ್ಗೆ ಒಂದಷ್ಟು ಬಟ್ಟೆಗಳು ತರೋದಿತ್ತು, ತೊಗೊಂಡೆ. ಸೊ ಮುಂದೆ ಏನಾದರೂ ಎಲ್ಲಾದರೂ ರಜದಲ್ಲಿ ಸುಜಿತ್ನ ಸುತ್ತಿಸೋದಕ್ಕೆ ಕರ್ಕೊಂಡು ಹೋದರೆ ಬೇಕಾಗತ್ತೆ ಅಂತ ತೊಗೊಂಡು, ತುಂಬ ಬಿಸಿಲೇ ಇತ್ತು, ಆ ಬಿಸಿಲಲ್ಲೇ ಬಂದಿದ್ದೀನಿ. ಸೊ ಇದಾದ ನಂತರ ನಾನು ಇವಾಗ ನೋಡಿ ಸಂಡೇ ಹೇಳಿದ್ನಲ್ಲ ರೆಡಿ ಆಗಿಬಿಟ್ಟು ಸಿಗ್ತೀನಿ ಅಂತ. ಸೊ ಇವಾಗ ಸ್ಯಾರಿ ಏನು ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ಸ್ಯಾರಿ ಹಾಕಿ ಹಾಕಿ ಬೇಜಾರಾಯಿತು. ಇವತ್ತು ಡ್ರೆಸ್ ಹಾಕ್ಬಿಡೋಣ, ಯಾಕೆಂದರೆ ಇದಾದ ನಂತರ ನಾನು ತುಮಕೂರು ಕೂಡ ಹೋಗೋದಿದೆ ಅಂತ ಹೇಳಿದೆ. ಅಂದರೆ ರೋಹಿತ್ ಎಕ್ಸಾಮ್ ಮುಗಿಸ್ಕೊಂಡು ಅವನಿಗೂ ಒಂದಷ್ಟು ಬಟ್ಟೆ ಕೊಡಿಸ್ಬೇಕು, ಕೊಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸರಿ ಡ್ರೆಸ್ ಹಾಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಇದು ಈ ವರ್ಷದಲ್ಲ, ಹೋದ ವರ್ಷ ಯುಗಾದಿಲಿ ತೊಗೊಂಡು ಒಂದೇ ಒಂದು ದಿವಸ ಹಾಕ್ಕೊಂಡಿರೋದು. ಯುಗಾದಿ ದಿವಸ ಬಿಟ್ಟರೆ ಇವತ್ತೇ ಇದನ್ನು ತೆಗೆದು ಹಾಕ್ತಾ ಇರೋಂಥದ್ದು. ಸೊ ಆ ಯುಗಾದಿನಲ್ಲಿ ನನಗೂ ಈ ಡ್ರೆಸ್ಸು ಸ್ವಲ್ಪ ಹೊಟ್ಟೆ ಹತ್ರ ಹಿಡಿತಾ ಇತ್ತು. ಸೊ ಇವಾಗ ನೋಡ್ತಾ ಇದ್ದೀರಾ, ಫುಲ್ಲು ಫ್ಲ್ಯಾಟ್ ಆಗಿಬಿಟ್ಟಿದೆ ಹೊಟ್ಟೆ. ತುಂಬ ಅಂದರೆ ಲೂಸ್ ಆಗಿದೆ ಡ್ರೆಸ್ಸು ಆ ಹೋದ ವರ್ಷಕ್ಕಿಂತ. ಸೊ ಈ ಸಲ ಏನಾಯಿತು ಅಂದರೆ, ಫಂಕ್ಷನ್ಗೆ ಹೋದಾಗ ಅದ್ರ ಜೊತೆಗೆ NSC ಕೂಡ ಹೋಗಿದ್ದೀನಿ ನೋಡಿ. ನಾನು ಫ್ರೆಂಡ್ಗೆ ಯಾರಿಗೋ ಸ್ಯಾರಿ ತರಬೇಕಿತ್ತು, ಹಾಗಾಗಿ ಜೊತೇಲಿ ಹೋಗಿದ್ದಂಥದ್ದು. ಅಂದರೆ ಸ್ಯಾರಿ ತರಕ್ಕೆ ಹೋಗಿದ್ದೆ. ಸೊ ಅಲ್ಲೂ ಶಾಪಲ್ಲಿ ನನಗೆ ಹೇಳ್ತಾ ಇದ್ರು, ಶ್ವೇತಾ ಮೇಡಮ್ ತುಂಬ ಸಣ್ಣ ಆಗಿದ್ದೀರಾ ಮೊದಲಕ್ಕಿಂತ ನೀವು ಅಂತ ಹೇಳ್ತಾ ಇದ್ರು. ಮತ್ತು ನನ್ನ ಫ್ರೆಂಡು ಶ್ವೇತಾ ಅವ್ರದ್ದು ಬಟ್ಟೆ ಶಾಪ್ ಇದೆ ನೋಡಿ, ಗೋಸಲ ಅವ್ರದ್ದು. ಅವರು ಕೂಡ ಶ್ವೇತಾ ಅವರೇ ಯಾಕೋ ತುಂಬ ಸಣ್ಣ ಆಗಿದೆಯಾ ಅಂತ ಅವರು ಕೂಡ ಹೇಳ್ತಾಯಿದ್ರು. ಸುಮಾರು ಜನ ನನಗೆ ಮೊದಲಿಗಿಂತ ಸಣ್ಣ ಆಗ್ಬಿಟ್ಟಿದ್ದೀರಾ, ಮೊದಲಿಗಿಂತ ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾನೇ ಇದ್ದಾರೆ. ಸೊ ನನಗೆ ನಂಗೆ ಅನ್ನಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಸೊ ಗೊತ್ತಿಲ್ಲ, ಅಂದರೆ ಡೈಲಿ ನೋಡೋರ್ಗೆ ಅನಿಸಲ್ಲ, ಅಪರೂಪಕ್ಕೆ ನೋಡೋರಿಗೆ ಸಣ್ಣ ಆಗಿದ್ದೀನಿ ಸಿಕ್ಕಾಪಟ್ಟೆ ಅಂತ ಅನ್ನಿಸ್ತಾ ಇದೆ. ಎಲ್ಲರೂ ಕೂಡ ಅದನ್ನೇ ಹೇಳ್ತಾಯಿದ್ರು, ಫೇಸೆಲ್ಲ ಸಣ್ಣ ಆಗಿದೆ, ತುಂಬಾ ಸಣ್ಣ ಆಗಿದ್ದೀರಾ ಅಂತ ಹೇಳ್ತಾಯಿದ್ರು. ಸೊ ಇರಬಹುದೇನೋ, ಯಾಕೆಂದರೆ ಬಟ್ ಕ್ಲಾತೆಲ್ಲ ನಂಗೆ ತುಂಬಾ ಲೂಸ್ ಆಗ್ತಿದೆ. ಮೊದಲಿಗೆ ವೇರ್ ಮಾಡ್ತಿದ್ದಂತಹ ಟಾಪ್ಸು ಇದೆಲ್ಲವೂ ಕೂಡ. ನಾನು ಮೊದಲೇ ಎಲ್ ಸೈಜ್ ತೊಗೊತಿದ್ದೆ, ಎಲ್ಲು ಇತ್ತೀಚೆಗೆ ಎಮ್ಮು, ಈಗ ಎಮ್ಮು ಕೂಡ ಸ್ವಲ್ಪ ಲೂಸ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಆದರೆ ನನಗೆ ಶೋಲ್ಡರು ಸ್ವಲ್ಪ ಕಡಿಮೆ ಆಗಿಲ್ಲ. ಸೊ ಶೋಲ್ಡರ್ ನನ್ನ ಕೈ ಇನ್ನೂ ದಪ್ಪ ಇತ್ತು, ಎಕ್ಸಸೈಸ್ ಮಾಡಿ ಮಾಡಿ ಸ್ವಲ್ಪ ಕಡಿಮೆ ಆಗಿದೆ. ಸೊ ವರ್ಕೌಟ್ ಮಾಡಿದ್ರೆ, ಎಕ್ಸಸೈಸ್ ಮಾಡಿದ್ರೆ, ಆರ್ಮ್ಸ್ಗೆ ಸಂಬಂಧಪಟ್ಟಿದ್ದಂತಹ ಎಕ್ಸಸೈಸ್ ಮಾಡಿದ್ರೆ ಕಡಿಮೆ ಆಗುತ್ತೆ. ಇವಾಗ ನಾನು ಬರ್ತಾ ಇರೋದು ಎಲ್ಲಿಗೆ ಅಂತ ಅಂದರೆ, ಇದು ನೋಡ್ತಾ ಇದ್ದೀರಲ್ಲ, ಇದು ಅದ್ಲಗೆರೆ. ಸೊ ಟ್ಯಾಕ್ಟರು ಅದ್ಲಗೆರೆ ಇದನ್ನೆಲ್ಲ ಅಲ್ಲಿರೋಂಥ ಸುತ್ತಮುತ್ತಲ ಜನರಿಗೆ ಗೊತ್ತಿರುತ್ತೆ, ನಮ್ಮ ಗುಬ್ಬಿಯವ್ರಿಗೂ ಗೊತ್ತಿರುತ್ತೆ. ನಾವೀಗ ಬಂದಿದ್ದು ಕುಂದ್ರನಹಳ್ಳಿ ಸಾಗರನಹಳ್ಳಿ ಗೇಟು ಅಂತ ಬರುತ್ತೆ, ಅಲ್ಲಿಂದ ಬಂದ್ವಿ. ಯಾಕೆಂದರೆ ಇದು ನಮ್ಮ ಬಾರೆ ತೋಟದ ಊರೊಳಗಡೆ ಮನೆ ಕಟ್ಟಿಲ್ಲ ಅವರು, ಕೋಟೆಗುಡ್ಡ ಅಂತ ಬರುತ್ತೆ ಅಲ್ಲಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಮ್ಮದು ಜಮೀನುಗಳು ನಮ್ಮ ಮನೆಯವರ ಅಣ್ಣದಿವ್ರದ್ದೆಲ್ಲ ಅಲ್ಲೇ ಇದೆ, ಅಂದರೆ ದೊಡ್ಡಪ್ಪನ ಮಕ್ಕಳದೆಲ್ಲ. ಸೊ ನಾನು ಯಾವತ್ತೂ ಅಲ್ಲಿ ಹೋಗೇ ಇಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ನನಗೆ ಒಂದು ಕಡೆ ಭಯನೇ ಆಗ್ತಾಯಿತ್ತು, ಯಾಕೆಂದರೆ ಅಲ್ಲಿ ರೋಡೇ ಇಲ್ಲ ಅವ್ರ ಮನೆ ಹತ್ರ ಹೋಗೋಕ್ಕೆ, ಸದ್ಯಕ್ಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸಿಂಪಲಾಗಿ ಒಂದು ರೋಡನ್ನ ರೆಡಿ ಮಾಡಿಸಿದ್ರು. ಸೊ ಆದರೂ ನನಗೆ ಭಯ ಆಗ್ತಾಯಿತ್ತು, ಯಾಕೆಂದರೆ ನೋಡ್ತಾ ಇದ್ರ ಎಲ್ಲ ತೋಟಗಳ ಮಧ್ಯೆ ಹೋಗಬೇಕು. ಆದರೂ ತೋಟಗಳಲ್ಲಿ ಹಳ್ಳಿಗಳಲ್ಲಿ ಎಷ್ಟು ಚಂದ ಮನೆ ಕಟ್ಟಿದ್ದಾರೆ ಅಂತಂದರೆ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಮನೆಗಳು ಅಷ್ಟು ಚೆನ್ನಾಗಿದೆ. ಸೊ ಈ ವಾತಾವರಣನೇ ಚಂದ ಅನಿಸುತ್ತೆ ಒಂದೊಂದು ಕಡೆ ನೋಡಿದ್ರೆ. ತೋಟದ ಮಧ್ಯೆ ಮನೆ ಒಂಥರ ಕೂಲಾಗಿ ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಸೊ ಟೌನಲ್ಲಿರೋರಿಗೆ ಈ ಥರ ಒಂದು ಜಾಗ ಸಿಕ್ಬಿಟ್ರೆ ಅದೊಂಥರ ಅದ್ಭುತ ಅಂತಲೇ ಅನ್ನಿಸ್ತಾ ಇರುತ್ತೆ ಅವ್ರಿಗೆ. ಸೊ ನಮ್ಮ ಹಳ್ಳಿಯವ್ರಿಗೆ ಹಂಗೆ ಅನ್ಸೋದಿಲ್ಲ, ಯಾಕೆಂದರೆ ಪ್ರತಿದಿನ ಅಲ್ಲೇ ಇರ್ತಾರೆ ನೋಡಿ, ಹಾಗಾಗಿ ಅದು ಫೀಲ್ ಅವ್ರಿಗೆ ಬರೋದಿಲ್ಲ. ಸೊ ಟೌನಲ್ಲಿರೋರಿಗೆ ಇದೊಂಥರ ವಿಶೇಷ ಅಂತ ಅನ್ನಿಸ್ತಾ ಇರುತ್ತೆ. ಈಗ ಹೋಗ್ತಾ ಇದ್ದೀವಿ, ತುಂಬ ಸ್ವಲ್ಪ ದೂರನೇ ಇದೆ. ಇಲ್ಲಿ ಕೋಟೆಗುಡ್ಡ ಅಂತ ಬರುತ್ತೆ. ಈ ಅಂದರೆ ಕೋಟೆಗುಡ್ಡ ಅಂತ ಯಾಕಂತಾರೆ ಅಂದರೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ ಕೋಟೆಗುಡ್ಡದಲ್ಲಿ.
ಅಪ್ಪ, ಇಲ್ಲೆಲ್ಲ ಹೆಂಗಿರ್ತಾರಪ್ಪ. ಎಷ್ಟು ದೂರ ಬರಬೇಕಾ?
ಇಲ್ಲಿ ನೋಡಿ, ಈಗ ಅಲ್ಲಿ ಮನೆ ಕಾಣಿಸ್ತಾ ಇದೆಯಲ್ಲ, ಸಿಂಪಲಾಗಿ ಮನೆ ಕಟ್ಕೊಂಡಿದ್ದಾರೆ, ಬಟ್ ಚೆನ್ನಾಗಿದೆ, ಒಳಗಡೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಅಲ್ಲಿ ಗೃಹಪ್ರವೇಶ ಮುಗಿಸ್ಕೊಂಡು ಒಂದು ಬೇಗನೆ ಮುಗಿಸ್ಕೊಂಡು ಹೊರಟ್ವಿ. ಈಗ ನಾನು ತುಮಕೂರಿಗೆ ಬಂದೆ. ಸೊ ಫ್ರೆಂಡ್ ಯಾರಿಗೋ ಸ್ಯಾರೀಸ್ ಬೇಕಿತ್ತು ಅಂತ ಹೇಳಿದ್ನಲ್ಲ, ನೋಡೋಣ ಹೇಗೂ ಬಂದಿದ್ದೀನಿ ಅಂತ ಬಂದೆ. ತುಂಬ ಏನು ಜನ ಇರಲಿಲ್ಲ, ಇವಾಗ ಗೊತ್ತೇ ಇದೆ, ಯಾವುದೇ ಹಬ್ಬ ಹರಿದಿನ ಈ ಥರದ್ದೆಲ್ಲ ಇಲ್ಲ ನೋಡಿ, ಅಷ್ಟೊಂದೇನು ಜನ ಇರಲಿಲ್ಲ. ಏನು ಹಬ್ಬ ಹರಿದಿನಗಳು ಯಾವುವೂ ಇಲ್ಲ. ಜೊತೆಗೆ ಏನು ಅಂತಂದರೆ ಬಿಸಿಲು, ಅದ್ರ ಜೊತೆಗೆ ಮದುವೆ ಕೂಡ ಎಲ್ಲ ಮುಗಿತಾ ಬಂದಿದೆ, ಹಾಗಾಗಿ ಜನ ಏನೂ ಅಷ್ಟಿರಲಿಲ್ಲ. ಸೊ ಮೈಸೂರು ಸಿಲ್ಕ್ ಕಲೆಕ್ಷನ್ ಅಂತೂ ತುಂಬಾ ಹಾಕಿದರು, ಸಿಲ್ಕು, ಮೈಸೂರು ಸಿಲ್ಕು. ಸೊ ಇಲ್ಲಿ ಈ ಸಲ ಡಿಸೈನರ್ ಸ್ಯಾರಿಗಳೆಲ್ಲ ಇಲ್ಲವೇ ಇಲ್ಲ, ಫುಲ್ ಖಾಲಿಯಾಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಬಂದಿರೋ ಅಂಥದ್ದು NS silk and ಸ್ಯಾರಿಗೆ. ಇಲ್ಲಿ ನೋಡ್ತಾ ಇರುವಂಥ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಪ್ಯೂರ್ ಸ್ಯಾರಿ, ಇವೆರಡು ಸ್ಯಾರಿ ಸುಮ್ಮನೆ ನಿಮ್ಗೆ ತೋರ್ಸೋದಕ್ಕೆ ಅಂತ ತೆಗಿಸ್ದೆ. ಇದು ಬಂದು 39,000 40,000 ಇದೆ ಈ ಸ್ಯಾರಿಗಳ ರೇಟ್ ಬಂದು. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ರೇಟ್ ಬಂದು 5.5 6ರಿಂದಲೂ ಸ್ಟಾರ್ಟ್ ಆಗುತ್ತೆ. 5.5 6ದೆಲ್ಲ ಸ್ವಲ್ಪ ತಿಕ್ನೆಸ್ ಕಡಿಮೆ ಇರುತ್ತೆ, ಅಂದರೆ 60 80 GSM ಇರುತ್ತೆ. ಸೊ ಆಮೇಲೆ ನಿಮ್ಗೆ ಏನು ಅಂತಂದರೆ ಈ 8.5 9 ಸಾವಿರದ ಮೇಲೆ ನೋಡಿದ್ರಂತೂ ತುಂಬ ಚೆನ್ನಾಗಿದೆ ಸೀರೆಗಳೆಲ್ಲ. ಇದು ನೋಡಿ, ಇದೆಲ್ಲ ಆಲ್ಮೋಸ್ಟು ನಿಮ್ಗೆ 11,000ದ ಒಳಗಡೆ, 10,000, 9.5, 11,000 ಹೀಗೆ. ಇದಂತೂ ನನಗೆ ತುಂಬ ಇಷ್ಟ ಆಗಿಬಿಡ್ತು ಸ್ನೇಹಿತರೆ. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಎಲ್ಲೋ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮ್ಮ ಮುಂದೆ ನೋಡಿ ವೇರ್ ಮಾಡಿ ತೋರಿಸ್ತೀನಿ. ರೇಟ್ ಬಂದು ನೋಡಿ 11,000 ಚಿಲ್ಲರೆ ಇದೆ. ಸೊ ಮುಂದೆ ಯಾವಾಗಾದ್ರು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸ್ನ ತೊಗೊಂಡೆ. ಯಾಕೆಂದರೆ ನಾವು ಯಾವುದೇ ಫೋಟೋ ತೋರಿಸಿದ್ರು ಸ್ಯಾರೀಸ್ನ ತರಿಸ್ಕೊಡ್ತಾರೆ NS ಸಿಲ್ಕ್ನಲ್ಲಿ. ಇದೇ ಸ್ಯಾರಿ ಬೇಕು ಅಂದರೆ ಅದು ನೀವು ಸಾವಿರಗಟ್ಟಲೆದೇ ತೊಗೋಬೇಕು ಅಂತ ಏನಿಲ್ಲ. 1,500, 2,000ದ ಇಷ್ಟ ಆದ್ರೂ ಇದೇ ಸ್ಯಾರಿ ತರಿಸ್ಕೊಡ್ರಿ ಅಂದರೆ ಖಂಡಿತ ತರಿಸ್ಕೊಡ್ತಾರೆ. ನೋಡಿ, ಇವಾಗಂತೂ ಒಳ್ಳೊಳ್ಳೆ ಮೈಸೂರು ಸಿಲ್ಕ್ ಸ್ಯಾರಿ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಕಲರ್ಸ್ಗೆ ಒಳ್ಳೊಳ್ಳೆ ಬಾರ್ಡರ್ಸ್ ಕಲರ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಇದೊಂದು ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು. ಸೊ ತೊಗೊಂಡಿದ್ದೀನ ಇಲ್ವಾ ಅಂತ ಹೇಳ್ಬಿಟ್ಟು ಮುಂದಿನ ಬ್ಲಾಗ್ಗಳಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ. NS silk and ಸ್ಯಾರಿಲಂತೂ ಕ್ವಾಲಿಟಿ ನೀವೇ 800 ರೂಪಾಯಿಂದನೂ ಸ್ಯಾರಿಗಳು ಸಿಗುತ್ತೆ, 500 ರೂಪಾಯಿಂದನೂ ಸ್ಯಾರಿಗಳು ಸಿಗುತ್ತೆ. ಸೊ ಆವಾಗ ಬಜೆಟ್ಗೆ ಒಳ್ಳೆ ಒಳ್ಳೆ ಕ್ವಾಲಿಟಿನ ಇಟ್ಟಿರ್ತಾರೆ. ಕ್ವಾಲಿಟಿಲಂತೂ ಕಾಂಪ್ರಮೈಸ್ ಮಾಡೋಂಗೆ ಇಲ್ಲ. ಸೊ ಅದಕ್ಕೋಸ್ಕರನೇ NS ಸಿಲ್ಕಿಗೆ ಜಾಸ್ತಿ ಹೋಗುವಂಥದ್ದು. ಸ್ಯಾರಿಗಳಂತೂ ಒಳ್ಳೊಳ್ಳೆ ಕಲೆಕ್ಷನ್ ಇರುತ್ತೆ. ನೋಡ್ತಾ ಇದ್ದೀರಾ, ನನಗೆ ಯಾವ್ಯಾವ ಸ್ಯಾರಿ ಇಷ್ಟ ಆಯಿತು ಎಲ್ಲನೂ ವೇರ್ ಮಾಡಿ ತೋರಿಸ್ತಾ ಇದ್ದಾರೆ. ಪಾಪ ಕೆಲವೊಂದು ಕಡೆ ಏನಾಗುತ್ತೆ ಅಂತಂದರೆ ಕಡಿಮೆ ಬಜೆಟಿನ ಸ್ಯಾರಿ ತೊಗೊಂಡ್ರೆ ವೇರ್ ಮಾಡಿ ತೋರಿಸೋದೇ ಇಲ್ಲ. ಸೊ ಇಲ್ಲ ಹಾಗಲ್ಲ, ನಂಗೆ ತುಂಬ ಪರಿಚಯ ಇರೋದ್ರಿಂದ ಯಾವುದೇ ಸ್ಯಾರಿ ಕೇಳಿ, 1,000 ರೂಪಾಯಿ ಸ್ಯಾರಿ ಕೇಳಿ ಅಥವಾ 2,000 ಸ್ಯಾರಿ ಕೇಳಿ ಎಲ್ಲನೂ ಕೂಡ ವೇರ್ ಮಾಡಿ ತೋರಿಸ್ತಾರೆ. ಎಲ್ಲ ಸ್ಟಾಫ್ಸು ಅಷ್ಟೇ, ಅಷ್ಟೇ ಫ್ರೆಂಡ್ಲಿಯಾಗಿ ನಿಮ್ಮನ್ನು ಮಾತಾಡಿಸ್ತಾರೆ. ಯಾವ ಸ್ಯಾರಿ ಬೇಕು, ಯಾವ ಬಜೆಟಲ್ಲಿ ಬೇಕು ಎಲ್ಲನೂ ಕೇಳಿ ನಿಮಗೆ ತೋರಿಸ್ತಾರೆ. ನೋಡಿ, ನನಗೆ ಯಾವ ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಯಾಕೆಂದರೆ ಶಾಪಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ, ನೀವು ಯಾವುದೇ ಸ್ಯಾರಿ ಹಾಕೊಂಡ್ರು ನೀವು ಚೆನ್ನಾಗಿ ಕಾಣಿಸ್ತೀರಾ, ಯಾಕೆಂದರೆ ಹೈಟ್ ಹಂಗಿದ್ದೀರಾ, ಬಾಡಿ ತುಂಬ ಚೆನ್ನಾಗಿ ಫಿಟ್ಟಾಗಿ ಇಟ್ಕೊಂಡಿದ್ದೀರಾ, ಹಾಗಾಗಿ ನಿಮ್ಗೆ ಯಾವುದೇ ಸ್ಯಾರಿ ಹಾಕಿದ್ರು ಕೂಡ ಸೂಪರಾಗಿ ಕಾಣಿಸ್ತೀರಾ ಅಂತ ಹೇಳ್ತಾಯಿದ್ರು. ಜೊತೆಗೆ ಹೋದ ಸಲ ಬಂದಿದ್ದಕ್ಕಿಂತ ಈ ಸಲ ಇನ್ನೂ ಸಣ್ಣ ಆಗಿದ್ದೀರಾ ಅಂತ ಹೇಳ್ತಾಯಿದ್ರು ಎಲ್ಲರೂ. ಸೊ ನೋಡಿ, ಈ ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೆಕ್ಸ್ಟು ನಾನು ಇದ್ರ ಮೇಲೆ ಕಣ್ಣು ಹಾಕಿದ್ದೀನಿ, ನೋಡೋಣ ನೆಕ್ಸ್ಟ್ ಈ ಸ್ಯಾರಿನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫೋಟೋಸ್ನ ತಂದಿದ್ದೀನಿ, ಓನರ್ಗೆ ತೋರಿಸಿದ್ರೆ ಖಂಡಿತ ಈ ಸ್ಯಾರಿನ ನನಗೆ ತರಿಸ್ಕೊಡ್ತಾರೆ. ಸ್ನೇಹಿತರೆ, ಇವಾಗ ಮೈಸೂರು ಸಿಲ್ಕ್ ಅಂದರೆ ಟ್ರೆಂಡು. ಸೊ ಆಲ್ಮೋಸ್ಟ್ ಅಲ್ಲಿ ಬಂದಿರೋರೆಲ್ಲ ಬರೀ ಮೈಸೂರು ಸಿಲ್ಕ್ ತೊಗೊತಿದ್ದವರೇನೆ. ಎಲ್ಲ ರೇಟಲ್ಲೂ ಚೆನ್ನಾಗಿದೆ ಸ್ಯಾರೀಸು. ಒಂದಷ್ಟು ಜನ ಸಿಲ್ಕ್ನ ನೋಡ್ತಾಯಿದ್ರು. ಆ್ಯಕ್ಚುಲಿ ನಾನು ಅಷ್ಟೊಂದೇನು ಸಿಲ್ಕ್ನ ನೋಡಲಿಲ್ಲ, ಯಾಕೆಂದರೆ ನಾನು ಸಿಲ್ಕ್ ತೊಗೊಳೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಹಾಗಾಗಿ ಏನು ಸಿಲ್ಕ್ನ ನೋಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಸ್ಯಾರಿನ ತೊಗೊಂಡು ರೋಹಿತ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲಿ ಅಂತಂದರೆ ಸರ್ವೋದಯ ಕಾಲೇಜ್ ಎದುರುಗಡೆ ತುಮಕೂರಲ್ಲಿ. ಸೊ ಒಂದು ಪಾರ್ಕ್ ಇದೆ ನೋಡಿ, ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ ಅವನಿಗೆ 5 ಗಂಟೆಗೆ ಬಿಡ್ತೀನಿ ಅಂತಂದರು. ಸೊ ನಮ್ಮನೆಯವರು 4:45ಗೆ ಕರ್ಕೊಂಬಂದು ಇಲ್ಲಿ ಕೂರಿಸ್ಕೊಂಡಿದ್ದಾರೆ. 4:45ರಿಂದ 5:30ವರೆಗೂ ನಿಂತು ನಿಂತು ನನಗಂತೂ ಈ ಕಾಲೆಲ್ಲ ನೋವು ಬಂದ್ಬಿಡ್ತು. ಶಾಪಲ್ಲಿ ಒಂದಷ್ಟು ನಿಂತಿದ್ನ, ಅದು ಒಂದಷ್ಟು ಕಾಲು ನೋವು ಬಂತ.
ತುಂಬ ಅಂದರೆ ತುಂಬ ಸ್ಟ್ರೈನೇ ಆಗಿಬಿಡ್ತು. ಇದಾದ ನಂತರ ಸುಜಿತ್ತು ಸ್ನ್ಯಾಕ್ಸ್ ತಿನ್ನಬೇಕು ಅಂದ. ರೋಹಿತ್ನ 5:30 ಆಯಿತು. ಆಮೇಲೆ ರೋಹಿತ್ ನನಗೆ ಸ್ನ್ಯಾಕ್ಸ್ ಬೇಡ, ಸ್ಟ್ರೀಟ್ ಫುಡ್ ಸಿಗುತ್ತೆ ನೋಡಿ ಇಲ್ಲಿ, ಅಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಅಂತ ಅಂದರು. ಸೊ ಹಾಗಾಗಿ ರೋಹಿತ್ತು ಇದೇನೋ ಬಿರಿಯಾನಿ ತಿನ್ನಬೇಕು ಅಂತ ಹೇಳಿ ಕರ್ಕೊಂಬಂದಿದ್ದಾನೆ ನೋಡಿ. ಸೊ ಬಿರಿಯಾನಿ ತೊಗೊಂಡು ತಿಂದ ರೋಹಿತ್ತು ಮತ್ತು ಅವ್ರ ಪಪ್ಪ ಏನೋ ತಿಂದರು. ಸೊ ನಾನು ಸುಜಿತ್ತು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳ್ಬಿಟ್ಟು MG ರೋಡ್ಗೆ ಬಂದ್ವಿ. ಸೊ MG ರೋಡ್ಗೆ ಹೋಗೋಕ್ಕಿಂತ ಮುಂಚೆ ರೋಹಿತ್ಗೊಂದಷ್ಟು ಬಟ್ಟೆ ಕೊಡಿಸ್ಬೇಕಿತ್ತಲ್ವ. ರೋಹಿತ್ ಯಾವಾಗಲೂ ಜುಡಿಯಾದಲ್ಲಿ ಬಟ್ಟೆಗಳ್ನ ಜಾಸ್ತಿ ತೊಗೊತಾನೆ, ಯಾಕೆಂದರೆ ಇಲ್ಲಿ ಮೆನ್ಸ್ ಕಲೆಕ್ಷನ್ನು ತುಂಬ ಚೆನ್ನಾಗಿದೆ. ಅದರಲ್ಲೂ ಕೂಡ ಮಕ್ಕಳಿಗಂತೂ ಕಡಿಮೆ ಬಜೆಟಲ್ಲಿ ಒಳ್ಳೊಳ್ಳೆ ಬಟ್ಟೆಗಳಿದೆ. ಸೊ ಯಾರಾದರೂ ಬೇಕು ಅಂತ ಅಂದರೆ ಜುಡಿಯಾಗೆ ನೀವು ಭೇಟಿ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ ಜುಡಿಯಾದಲ್ಲಂತೂ ಬಟ್ಟೆಗಳು. ರೋಹಿತ್ಗಂತೂ ಯಾವ್ದು ತೊಗೊಳ್ಳೋದು ಯಾವುದು ಬಿಡೋದು ಅಂತ ಕನ್ಫ್ಯೂಷನ್ ಆಗ್ತಾ ಇರುತ್ತೆ ಅವನಿಗೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಬಟ್ಟೆ ಎಲ್ಲ ಕೊಡಿಸ್ಕೊಂಡು ಸೊ ರೋಹಿತ್ಗೆ ಮತ್ತು ಇಲ್ಲಿ ಅದೇನೋ ಬಿರಿಯಾನಿ ಏನೇನು ಬೇಕು ಮಕ್ಕಳಿಗೆಲ್ಲ ತಿನ್ನಿಸ್ಕೊಂಡು ಕುಡಿಸ್ಕೊಂಡು ಇದಾದ ನಂತರ ನಾನು ಸ್ನ್ಯಾಕ್ಸ್ಗೆ ಹೋದೆ. ಸೊ ಮಾಮೂಲಿಯಾಗಿ ಹೆಣ್ಮಕ್ಳಿಗೆ ಎಲ್ರಿಗೂ ಇಷ್ಟ ಅಂತ ಅಂದರೆ ಏನು ಅಂದರೆ, ಹೊರಗಡೆ ಹೋದಾಗ ಸಾಮಾನ್ಯವಾಗಿ ಹೆಣ್ಮಕ್ಳು ಇಷ್ಟಪಡೋದು ಪಾನಿಪುರಿ. ಸೊ ನನಗೂ ಕೂಡ ಪಾನಿಪುರಿ ಅಂದರೆ ತುಂಬ ಇಷ್ಟ. ಸೊ ಅವರು ಸುಜಿತ್ ನಾನು ಕೂಡ MG ರೋಡಿಗೆ ಬಂದ್ವಿ, ಪಾನಿಪುರಿ ತಿನ್ನೋಣ ಅಂತ ನೋಡಿ ತಿಂತಾ ಇದ್ದೀವಿ. ಸೊ ಇವತ್ತಿನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ಬ್ಲಾಗ್ ಅಥವಾ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.